ಭಾರತ ಭೂಮಿಯ ಪೂರ್ವ ಪ್ರದೇಶದ ಮಧ್ಯಭಾಗದಿ ಇರುತ್ತಿದ್ದ. ವರಕಾಳಿಂಗಾಪುರವನ್ನು ಸತ್ಯ ಗೋವಿಂದ ವರ್ಮನಾಳುತ್ತಿದ್ದ. ರಮಕಡೆ ಜಯ ರಾಮ ಜಯ. ತವದೊಳು ತಂದೆಯು ಮರಣವನೈದಲು ಧಾವಿಸಿ ಅರುಷದಿ ಪಟ್ಟಕ್ಕೆ ಬಂದ. ಅವನ ಮಗ ವರ ಸತ್ಯವ್ರತನು ಹರುಷದಿಂದಲೇ ರಾಜ್ಯವನಾಳುತ್ತಿದೆ. ರಮಕಡೆ ಜಯ ರಾಮ ಜಯ. ಆ ಬಹಳ ಶ್ರೇಷ್ಠವಾದ ಪಟ್ಟಣ ಭೂಲೋಕದಲ್ಲಿ ಕಾಳಿಂಗ ಪಟ್ಟಣ. ಆ ಕಾಳಿಂಗ ಪಟ್ಟಣವನ್ನ ಗೋವಿಂದರು ಮಹಾರಾಜ ರಾಜ್ಯಭಾರ ಮಾಡ್ತಾ ಇದ್ದ. ಆತನು ಕಾಲವಾದ ನಂತರ ಪಟ್ಟಕ್ಕೆ ಬಂದಿದ್ದಾನೆ. ಅವನೇ ಸತ್ಯವ್ರತ. ಹೆಸರಿನಷ್ಟೇ ಸತ್ಯವಂತ, ಅಷ್ಟೇ ಗುಣವಂತ, ದಾನವಂತ, ನೀತಿವಂತನಾಗಿ ಬದುಕ್ತಾ ಇದ್ದಾನೆ. ಆತನಿಗೆ ತಕ್ಕಂಥ ಸತಿ ಚಂದ್ರಘಾಸೆ, ಚಂದ್ರನಷ್ಟೇ ಕಳೆವುಳ್ಳವಳು, ಅಷ್ಟೇ ರೂಪವಂತಳು, ಅಷ್ಟೇ ಗುಣವಂತಳು ಕೂಡ ಆಗಿದ್ದಾಳೆ ಆ ಮಹತಾಯಿ. ಅಂತಹ ಸತಿಯನ್ನು ಕಡಿದಿದ್ದಾನೆ. ಅವನ ರಾಜ್ಯದ ವೈಶಿಷ್ಟ್ಯ ಯಾಗಪ್ಪ ಇತ್ತು? ತಿಂಗಳಿಗೆ 3 ಅದಮಳೆ ನಡೆಸಿ ಬಿತ್ತದ್ದೇ ಬೆಳೆಯುವುದು ಭೂಮಿಯೊಳಗೆ. ಬಿತ್ತದ್ದೇ ಬೆಳೆಯುವುದು ಭೂಮಿಯೊಳಗೆ. ರೈತ ಯಾವ ಬಿತ್ತನೆಯ ಬೀಜವನ್ನು ಬಿತ್ತು ಬರ್ತಾ ಇದ್ದೋ ಅಂಥದ್ದೇ ಹುಟ್ಟಿದ್ದು, ಬೇರೆ ಹುಟ್ಟಕ್ಕಿಲ್ಲ. ಈಗ ನಾವು ರಾಗಿ ಚೆಲ್ಲುಟ್ಟು ಬಂದರೆ ಹುಟ್ಟೋದೇ ಊಸ್ಮನೆ ದಾರೆ ಒಟ್ಟು ಕಿತ್ತು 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 ಒಡಕಡೆಯಾಗಿದ್ರು ಕಿತ್ತು ಸಾಕು ಸಾಯ್ಬೇಕು. ಹಾಂ, ಎತ್ತ ನೋಡಿದರು ಗುಡಿಗೋಪುರವೇ, ಎತ್ತ ನೋಡಿದರು ಛತ್ರ ಚಾವಡಿಯೇ. ಏ ಏ ಆ ಯಾವ ಕಡೆ ನೋಡು ಗುಡಿ ಗೋಪುರ, ಎಲ್ಲಿ ನೋಡು ಘಂಟಾನಾದ, ಎಲ್ಲಿ ನೋಡ್ರಿ ಪೂಜೆ ಪುರಸ್ಕಾರ. ವಜ್ರದಿ ಬಿಗಿದಿಗ ರಾಜ ಬೀದಿಗಳು ವಜ್ರದಿಂದ ಬಿಗಿಸಿದ ರಾಜಬೀದಿಗಳು, ಪಚ್ಚೆಂಪೂಡಿದ ಪವಳದ ಬಾಗಿಲು, ಮುತ್ತಿನಿಂದ ಬಿಡುವರು ರಂಗೋಲಿಯನ್ನು ಸ್ತ್ರೀಯರು. ಮುತ್ತು ರತ್ನಗಳನ್ನು ಇಟ್ಕೊಂಡು ರಂಗೋಲಿ ಬಿಡ್ತಾ ಇದ್ರಂತೆ. ಈಗ ಬರೀ ಸಿದ್ಧಮಣ್ಣು ತಂದು ಬಿಡೋದೇ ಕಷ್ಟ. ಮನೆ ಮುಂದೆ ಗಾರೆ ಹಾಕ್ಬಿಟ್ಟು ಪೇಂಟ್ ಬರೆದ್ಬಿಟ್ರೆ ಇನ್ನು ಜೀವನ ಪರ್ಯಂತ ಅದೇ ರಂಗೋಲಿ ಬಿಡೋ ಪ್ರಶ್ನೆನೇ ಇಲ್ಲ. ಆದರೆ ಆ ಮುತ್ತು ರತ್ನಗಳನ್ನು ಹಳ್ಕೊಂಡು ಬಂದು ರಂಗೋಲಿ ಬಿಡ್ತಾ ಇದ್ರು ಅಂದರೆ ಎಂತಹ ವೈಭವ. ವೈರಿ ವರ್ಗವೆಂಬುದಿಲ್ಲ, ಹಸು ಹೆಬ್ಬುಲಿ ಜೊತೆಯಲ್ಲೇ ಆಡವು. ಮೂಷಕ ಮಾರ್ಜಾಲ ಏಕವಾಗಿರೆ. ಮೂಷಕ ಅಂದ್ರೆ ಮಾರ್ಜಾಲ ಅಂದ್ರೆ ಬೆಕ್ಕು. ಈಗ ಇಲಿನ ಕಂಡ್ರೆ ಬೆಕ್ಕು ಸುಮ್ಮನಿರ್ತದ, ಇವನು ಆಡ್ದಂಗೆ ಆಡ್ತದೆ. ಆದರೆ ಆ ಸತ್ಯವ್ರತನ ಕಾಲದಲ್ಲಿ ಆ ಎರಡು ಜೊತೆಲೇ ಆಡುವಂತೆ. ಆ ಬೆಕ್ಕೇನಾದ್ರು ಇಲಿಯನ್ನು ತಿನ್ನಬೇಕು ಅಂತ ಪ್ರಯತ್ನ ಪಟ್ಟರೆ ಶ್ರೀಮನ್ ಮಹಾವಿಷ್ಣುವಿಂದ ವರ ಪಡೆದಿದ್ದಂತೆ ವೈರಿಗಳ ತಲೆ ತೆಗಿಬೇಕು ನೀನು ಅಂತ ಆ ವಿಷ್ಣು ಚಕ್ರ ಬಂದು ತಲೆಯನ್ನು ಆರಿಸ್ಕೊಂಡು ಹೋಗೋದು. ಹಸು ಹೆಬ್ಬುಲಿ ಜೊತೆಯಲ್ಲೇ ಮೇಯ್ತಾ ಇರುವು. ಆ ಹೆಬ್ಬುಲಿ ಏನಾದ್ರು ಹಸುವನ್ನು ತಿನ್ನಬೇಕು ಅಂತ ಪ್ರಯತ್ನ ಪಟ್ಟರೆ ಆಗಲೇ ಆ ಹೆಬ್ಬುಲಿ ತಲೆಯನ್ನು ಆರಿಸ್ಕೊಂಡು ಹೋಗ್ತಾ ಇತ್ತು. ಅಂತಹ ಸತ್ಯವಂತನಾಗಿ ಕಾಲಹರಣ ಮಾಡ್ತಾ ಇದ್ದಾನೆ. ಸುತ್ತಲೂ ಆ ಪಟ್ಟಣಕ್ಕೆ ಜಲದ ಕಂದಕ, ಯಾರು ವೈರಿ ವರ್ಗದವರು ಒಳಗಡೆ ಬರಕೂಡದು. ಅಂತಹ ಸತ್ಯವಂತನಾಗಿ ಮಹಾನುಭಾವ ಸತ್ಯವ್ರತ ಕಾಲಹರಣ ಮಾಡ್ತಾ ಇದ್ರೆ ಇತ್ತ ಕಡೆ ಯಾವ ಮಹಾತಾಯಿ ಚಂದ್ರಹಾಸೆ ದಿನನಿತ್ಯವೂ ಕೂಡ ನನ್ನ ಪತಿಗೆ ಜಯವಾಗಲಿ, ನನ್ನ ನಾಡಿಗೆ ಏಳಿಗೆ ಆಗಲಿ, ನನ್ನ ಪಟ್ಟಣ ಚೆನ್ನಾಗಿರಲಿ, ನನ್ನ ಪ್ರಜೆಗಳೆಲ್ಲರೂ ಸೌಖ್ಯವಾಗಿರಲಿ ಅಂತ ಹೇಳಿ ಆ ದೇವಿಯ ಮಂದಿರಕ್ಕೆ ಬಂದು ತಟ್ಟೆಯಲ್ಲಿ ಗಂಧ, ಹಕ್ಕಟೆ, ಪುನುಗು, ಪನ್ನೀರು, ಜಾಜಿ, ಕುಸುಮ, ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟುಕೊಂಡು ಆ ತಾಯಿಯನ್ನ, ಆ ಜಗಜ್ಜನನಿಯನ್ನ, ಆ ಕಾತ್ಯಾಯನಿಯನ್ನ, ಆ ದುರ್ಗಿಯನ್ನ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಅಂದರೆ ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಅಂದರೆ ಪೂಜೆ ಮಾಡಿ. ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡ. ಚಿರಕಾಲ ಕಾಪಾಡಮ್ಮ ನಮ್ಮ, ಚಿರಕಾಲ ಕಾಪಾಡಮ್ಮ. ಶ್ರೀ ತುಳಸಿ ದಯೆ ತೋರಮ್ಮ ಶ್ರೀ ತುಳಸಿ ದಯೆ ತೋರಮ್ಮ. ಹೇ ಮಹಾತಾಯಿ ದುರ್ಗಿ ಶಾಂಭವಿ, ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಬೆಳೆಸೆ, ಎಂದೆಂದು ಇರುವಂತೆ ಹರಸಮ್ಮ ತುಳಸಿ, ಎಂದೆಂದು ಇರುವಂತೆ ಹರಸಮ್ಮ ತುಳಸಿ, ಶ್ರೀ ತುಳಸಿ ದಯೆ ತೋರಮ್ಮ, ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ. ಹೇ ಜಗನ್ಮಾತೆ, ಶುಂಭ ನಿಶುಂಭರನ್ನು ಕೊಂದಿ ಶಾಂಭವಿ ಎಂಬ ಹೆಸರು ಗಳಿಸಿದ್ದೀಯ. ಭೀಮನೆಂಬ ರಕ್ಕಸನ್ನು ಕೊಂದು ಭೀಮೇ ಎಂಬ ಹೆಸರು ಪಡ್ಕೊಂಡಿದ್ದೀಯ. ಮಹಿಷಾಸುರನೆಂಬ ರಕ್ಕಸನ್ನು ಮರ್ದಿಸಿ ಮಹಿಷ ಮರ್ದಿನಿ ಅಂತ ಹೆಸರು ಪಡ್ಕೊಂಡಿದ್ದೀಯ. ನನಗಿನ್ಯಾವ ಭಾಗ್ಯ ಬೇಡ ತಾಯಿ, ನನ್ನ ಅರಿಶಿನ ಕುಂಕುಮ ಸೌಭಾಗ್ಯವೊಂದನ್ನು ಕಾಪಾಡು ಅಂತ ಹೇಳಿ ಆ ಅರಿಶಿನ ಕುಂಕುಮ ತೆಗೆದುಕೊಂಡು ತನ್ನ ಮಾಂಗಲ್ಯ ಧರಿಸ್ಕೊತಾ ಇದ್ದಾಳೆ. ಏನಪ್ಪ ಅಂತ ಅಂದರೆ.
ಇಲ್ಲ, ನಾಟಕ ನಿಮ್ಮ ಕಡೆ ಕೂತ.